ಸರ್, ನಿನ್ನೆ Supreme Court retired judge Gopal ಗೌಡ್ರು ಹೇಳಿದ್ದಾರೆ, SIT probe ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ. ಯಾಕಂದ್ರೆ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ, ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದನ್ನ.
ಧರ್ಮಸ್ಥಳದ ಅಪರಿಚಿತ ಶವಗಳು.
ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. SIT ಮಾಡಬೇಕು ಅಂತಂದ್ರೆ SIT ಮಾಡ್ತೀವಿ.
ಸರ್, ಈಗ ಕುನ್ಹಾ ರಿಪೋರ್ಟ್ ಪ್ರಕಾರ ಸರ್,
ಅದಕ್ಕೆ ಸಂಬಂಧಪಟ್ಟ ಸರ್, ಕೇರಳ
SIT ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ, ಇನ್ನೂ ಇಲ್ಲ.
ಹಾ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ, 10 ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ. ಅವನು 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ 164 ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತಾಕಿರೋ ಜಾಗಕ್ಕೆ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ. ಪೊಲೀಸ್ನವರು ಏನು ಹೇಳ್ತಾರೆ ನೋಡೋಣ, ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ?
ಕೇರಳ ಗೌರ್ಮೆಂಟ್ ಕೂಡ ಎಷ್ಟು ಶವಗಳ
ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ?
ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ, ಕಾನೂನು ರೀತಿಯೇ ಮಾಡ್ತೀವಿ.
ಸರ್, ಈಗ ಕುನ್ಹಾ ಅವರ ರಿಪೋರ್ಟ್ ನಲ್ಲಿ ಯಾರು ತಪ್ಪಿದೆ ಅಂತ ಹೇಳಿದ್ದಾರೆ ಸರ್? RCB ಅವರ ವಿಚಾರದಲ್ಲಿ, ಅಪರಾಧದ ಪ್ರಕರಣದಲ್ಲಿ ಏನ್ ತಪ್ಪಾಗಿದೆ ಅಂತ ಹೇಳಿದ್ದಾರೆ ಕುನ್ಹಾ ರಿಪೋರ್ಟ್?
ಯಾರು
ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ವರದಿಯಲ್ಲಿ ಏನ್ ಕೊಟ್ಟಿದ್ದಾರೆ?
ವರದಿಯಲ್ಲಿ ಏನ್ ಹೇಳಿದ್ದಾರೆ ಅಂತ
ಯಾರು?
ಕುನ್ಹಾ ಅವರು ನಿಮ್ಗೆ ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಏನ್ ತಪ್ಪಾಗಿದೆ, ಎಲ್ಲಿ ತಪ್ಪಾಗಿದೆ?
ಹಾ, ಈಗ ಪತ್ರಿಕೆಯಲ್ಲೆಲ್ಲ ಬಂದಿದೆಯಲ್ಲ, ನೀವೇ ಬರೆದಿದ್ದೀರಲ್ಲ,
ಅಲ್ಲ ತಾವು ಸರ್, ಅಲ್ಲ, ಯಾವ್ದು ಚೀಫ್ ಮಿನಿಸ್ಟರ್ ಹೇಳ್ಬೇಕಲ್ಲ
ನಿಮ್ಮ ಟಿವಿಯವರೇ ಎಲ್ಲ ಹೇಳಿದ್ದಾರೆ.
ಅಲ್ಲ, ಯಾವ್ದು ಚೀಫ್ ಮಿನಿಸ್ಟರ್ಗೆ
ನೀನು ಚೀಫ್ ಮಿನಿಸ್ಟರ್ ಇಲ್ಲಿ ನೀನು ಹೇಳಯ್ಯ, ನೀನೇ ಎಲ್ಲ ಹೇಳ್ಬಿಟ್ಟು ಈಗ ನಾನು ಕೇಳ್ತಾ ಇದೀಯಾ?
ಸರ್, ನೀವ್ ಹೇಳ್ಬೇಕು ಸರ್ ಏನಿದೆ ರಿಪೋರ್ಟ್ ಅಂತ. ಅಲ್ಲ, ಅದಕ್ಕೆ ಸರ್, ಯಾರು
ಪೊಲೀಸ್ ಅವ್ರು ತಪ್ಪಿಸಿದ್ರು.
ನಿಮ್ಮ ರಂಗನಾಥ್ ನಿನ್ನೆ ಎಲ್ಲ ಎಲ್ಲ ಹೇಳ್ಬಿಟ್ಟ ಮೇಲೆ ಪುನಃ ನಾನು ಕೇಳಿದ್ರೆ
ಪೊಲೀಸರು ತಪ್ಪ ಅಲ್ಲ, ಕರೆಕ್ಟ್ ಸರ್. ಅಲ್ಲ, ನೀವು ಅಥೆಂಟಿಕೇಟ್ ನೀವ್ ಹೇಳ್ಬೇಕಲ್ವ ಸರ್?
ಅಥೆಂಟಿಕೇಟೆಡ್. ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೀನಿ,
ಹಾ ಸರ್.
ಮುಂದಿನ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೀನಿ.